ಹಾಯ್ ನಮಸ್ಕಾರ ವೀಕ್ಷಕರೇ, ಇತ್ತೀಚಿನ ದಿನಗಳಲ್ಲಿ ಯೂಟ್ಯೂಬ್ನಲ್ಲಿ ಒಬ್ಬ ವ್ಯಕ್ತಿ ತನ್ನ ಹೆಸರಿನಲ್ಲಿ ಯೂಟ್ಯೂಬ್ ಚಾನಲನ್ನು ಓಪನ್ ಮಾಡಿದ್ದಕ್ಕೆ ಕೇವಲ ಒಂದೇ ದಿನದಲ್ಲಿ 2 ಕೋಟಿಗಿಂತಲೂ ಹೆಚ್ಚು ಜನರು ಸಬ್ಸ್ಕ್ರೈಬ್ ಆಗಿದ್ದಾರೆ. ಅಂದರೆ ಅವರು ಎಷ್ಟು ಫೇಮಸ್ ಆಗಿದ್ದಾರೆ. ಹಾಗಾದರೆ ಯಾರು ಅಂತ ನಿಮ್ಮಲ್ಲಿ ಪ್ರಶ್ನೆ ಬರುತ್ತದೆ. ಅವರೇ Cristiano Ronaldo. ಇದು ಬರೀ ಇವರ ಹೆಸರಲ್ಲ, ಇದು ಬ್ರ್ಯಾಂಡ್, ಬ್ರ್ಯಾಂಡ್, ಬ್ರ್ಯಾಂಡ್. ಹೌದು ವೀಕ್ಷಕರೇ, ಯೂಟ್ಯೂಬ್ನಲ್ಲಿ ಇವರು ತನ್ನ ಹೆಸರಿನಿಂದ ಚಾನಲ್ ಓಪನ್ ಮಾಡಿದ ಒಂದೇ ದಿನದಲ್ಲಿ 2 ಕೋಟಿ ಸಬ್ಸ್ಕ್ರೈಬರ್ ಆಗಿದ್ದಾರೆ. ಅಂದರೆ ಇವರು ಯಾವ ರೀತಿ ಹೆಸರುವಾಸಿಯಾಗಿದ್ದಾರೆ ಎಂದು ಒಂದು ಸಾರಿ ಯೋಚನೆ ಮಾಡಿ. ಅದಕ್ಕೆ ಇವತ್ತು ಈ ವಿಡಿಯೋದಲ್ಲಿ ಚಿಕ್ಕ ವಯಸ್ಸಿನಲ್ಲಿ ಶೆಡ್ಗಳ ಮಧ್ಯೆ ಬಡತನದಲ್ಲಿ ಜೀವನವನ್ನು ಮಾಡುತ್ತಿದ್ದ ರೊನಾಲ್ಡ್ ಇವತ್ತು ಪ್ರಪಂಚದ ಫುಟ್ಬಾಲ್ ಕ್ರೀಡೆಯ ಆಟಗಾರರಲ್ಲಿ ಅತಿ ಹೆಚ್ಚು ಸಂಬಳವನ್ನು ಪಡೆಯುವಂತಹ ವ್ಯಕ್ತಿಯಾಗಿ ಬೆಳೆದದ್ದು ಹೇಗೆ, ಮತ್ತೆ ಫುಟ್ಬಾಲ್ ಆಟವನ್ನು ಆಡುವುದಕ್ಕೆ ಹೋಗಿ ತಾನು ಎದುರಿಸಿದಂತಹ ಸಮಸ್ಯೆಗಳೇನು ಎಂಬುದರ ಮಾಹಿತಿಯನ್ನು ಅರ್ಥಪೂರ್ಣವಾಗಿ ತಿಳಿತಾ ಹೋಗೋಣ ಬನ್ನಿ ವೀಕ್ಷಕರೇ. ದಯವಿಟ್ಟು ಈ ವಿಡಿಯೋವನ್ನು ಕೊನೆ ತನಕ ನೋಡಿ, ಹಾಗೆ ಈ ನಮ್ಮ ಹೊಸ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ ಎಂದು ನಿಮ್ಮಲ್ಲಿ ಕೇಳಿಕೊಳ್ಳುತ್ತಿದ್ದೇನೆ. ಇವರು 5 ಫೆಬ್ರವರಿ 1985ರಂದು ಪೋರ್ಚುಗೀಸ್ನ ಮಡೇರಾದಲ್ಲಿ ಜನಿಸಿದರು. ಇವರ ತಂದೆ ಜಸ್ ಡಿನಿಸ್ ಅವೇರೋ. ಇವರು ತೋಟಗಾರಿಕೆ ಕೆಲಸವನ್ನು ಮಾಡುತ್ತಿದ್ದರು. ಇದರ ಜೊತೆ ಪಾರ್ಟ್ ಟೈಮ್ನಲ್ಲಿ ಫುಟ್ಬಾಲ್ ಕ್ಲಬ್ನಲ್ಲಿ ಫುಟ್ಬಾಲ್ ಆಟಗಾರರಿಗೆ ಕಿಟ್ಟನ್ನು ಕೊಡುತ್ತಿದ್ದರು. ಮತ್ತು ತಾಯಿ ಮರಿಯಾ ಡಾಲ್ರೆಸ್ ಇವರು ಮನೆ ಕೆಲಸಕ್ಕೆ ಹೋಗಿ ಹಣವನ್ನು ಸಂಪಾದನೆ ಮಾಡುತ್ತಿದ್ದರು. ಒಟ್ಟಾರೆ ಹೇಳಬೇಕಾದರೆ ಇವರದ್ದು ಅತಿ ಬಡ ಕುಟುಂಬವಾಗಿತ್ತು. ಇಷ್ಟು ಬಡ ಕುಟುಂಬವಾಗಿದ್ದರೂ ರೊನಾಲ್ಡ್ ತಂದೆ ತನ್ನ ಮಗನಿಗೆ ಯಾವುದೇ ರೀತಿ ಕಷ್ಟ ಬಾರದಂತೆ ನೋಡಿಕೊಳ್ಳುತ್ತಿದ್ದರು. ಇಷ್ಟೇ ಅಲ್ಲದೆ ರೊನಾಲ್ಡನ್ನು ಅವರ ತಂದೆ ಚಿಕ್ಕ ವಯಸ್ಸಿನಲ್ಲೇ ಫುಟ್ಬಾಲ್ ಆಟವನ್ನು ಆಡಲು ಟ್ರೈನಿಂಗನ್ನು ನೀಡುತ್ತಿದ್ದರು. ಇದರಿಂದ ರೊನಾಲ್ಡ್ಗೆ ಚಿಕ್ಕ ವಯಸ್ಸಿನಿಂದಲೂ ಫುಟ್ಬಾಲ್ ಅಂದರೆ ಭಾರಿ ಹುಚ್ಚು ಪ್ರೀತಿ. ಇಷ್ಟೇ ಅಲ್ಲದೆ ಈ ಫುಟ್ಬಾಲ್ ಆಟವೇ ನನ್ನ ಜೀವನ ಎಂದು ಅಂದುಕೊಂಡಿದ್ದನು. ಇವನಿಗೆ ಈ ಫುಟ್ಬಾಲ್ ಆಡುವುದಕ್ಕೆ ಎಷ್ಟು ಹುಚ್ಚು ಪ್ರೀತಿ ಅಂದರೆ, ರೊನಾಲ್ಡ್ ತನಗೆ ಫುಟ್ಬಾಲ್ ಆಟವನ್ನು ಆಡುವುದಕ್ಕೆ ಶೂಗಳು ಇಲ್ಲದ ಕಾರಣಕ್ಕಾಗಿ ಬೇರೊಬ್ಬರು ಯೂಸ್ ಮಾಡಿ ಬಿಸಾಕಿದಂತಹ ಶೂಗಳನ್ನು ಹಾಕಿಕೊಂಡು ಫುಟ್ಬಾಲನ್ನು ಆಡುತ್ತಿದ್ದನು. ಮತ್ತೆ ಇದಾದ ನಂತರ ರೊನಾಲ್ಡ್ಗೆ 8ನೇ ವಯಸ್ಸು ಇದ್ದಾಗ ತನ್ನ ತಂದೆ ಕಿಟ್ಮ್ಯಾನ್ ಆಗಿ ಕೆಲಸ ಮಾಡುತ್ತಿದ್ದ ಆಂಡೋರಿಯನ ಫುಟ್ಬಾಲ್ ಕ್ಲಬ್ಗೆ ಸೇರಿಕೊಂಡನು. ಇಲ್ಲಿ ರೊನಾಲ್ಡ್ ತಂದೆ ಕಿಟ್ಮ್ಯಾನ್ ಮತ್ತು ರೂಮ್ ಕ್ಲೀನರ್ ಆಗಿ ಕೆಲಸ ಮಾಡುತ್ತಿದ್ದ ಕಾರಣಕ್ಕಾಗಿ ಅಲ್ಲಿದ್ದ ಆಟಗಾರರು ಮತ್ತು ಒಂದಿಷ್ಟು ಜನರು ರೊನಾಲ್ಡನ್ನು ರೇಗಿಸುತ್ತಿದ್ದರು. ಆದರೆ ರೊನಾಲ್ಡ್ ಮಾತ್ರ ಇವರ ಮಾತುಗಳನ್ನು ಪಕ್ಕಕ್ಕೆ ಇಟ್ಟು ಆಟದ ಮೇಲೆ ಗಮನವನ್ನು ಕೊಟ್ಟನು. ಮತ್ತೆ ಇದಾದ ನಂತರ ರೊನಾಲ್ಡ್ಗೆ ಕೇವಲ 12 ವಯಸ್ಸು ಇದ್ದಾಗಲೇ ತನ್ನ ಫ್ಯಾಮಿಲಿಯನ್ನು ಬಿಟ್ಟು ಜೀವನ ಮಾಡಬೇಕಾದ ಪರಿಸ್ಥಿತಿ ಬರುತ್ತದೆ. ಅದು ಹೇಗೆಂದರೆ, ರೊನಾಲ್ಡ್ಗೆ 12ನೇ ವಯಸ್ಸಿದ್ದಾಗ ಸ್ಪೋರ್ಟಿಂಗ್ ಪೋರ್ಚುಗಲ್ ಕ್ಲಬ್ನಲ್ಲಿ ಸೇರಿ ಅಲ್ಲಿ ಇವನು ಮೆಂಬರ್ ಸಹ ಆಗುತ್ತಾನೆ. ಆದರೆ ಈ ರೊನಾಲ್ಡ್ಗೆ ಓದುವುದರಲ್ಲಿ ಒಂದಿಷ್ಟು ಆಸಕ್ತಿ ಇರಲಿಲ್ಲ ಹೊರತು ಫುಟ್ಬಾಲ್ ಆಟವನ್ನು ಆಡಲು ಹೆಚ್ಚಿನ ಆಸಕ್ತಿಯನ್ನು ವಹಿಸಿದ್ದನು. ಅದು ಎಷ್ಟರ ಮಟ್ಟಿಗೆ ಅಂದರೆ ರೊನಾಲ್ಡ್ ಬೆಳಗ್ಗೆ ಫುಟ್ಬಾಲ್ ಆಟವನ್ನು ಆಡುವುದಕ್ಕೆ ಶುರು ಮಾಡಿದರೆ ಸಂಜೆ ತನಕ ಆಡುತ್ತಿದ್ದನು. ಅದು ಊಟ ನೀರನ್ನು ಸಹ ಮಾಡದೆ ಆಟವನ್ನು ಆಡುತ್ತಿದ್ದನು. ಇಷ್ಟೇ ಅಲ್ಲದೆ ಆಟವನ್ನು ಇನ್ನಷ್ಟು ಉತ್ತಮವಾಗಿ ಆಡಲು ತನಗಿಂತ ದೊಡ್ಡವರ ಜೊತೆ ಆಟವನ್ನು ಆಡಿ ತನಗೆ ಬೇಕಾದ ಸ್ಕಿಲ್ಗಳನ್ನು ಕಲಿಯುತ್ತಿದ್ದನು. ಮತ್ತೆ ರೊನಾಲ್ಡ್ ತನಗೆ ಬೇಕಾದ ಸ್ಕಿಲ್ಗಳನ್ನು ಹೆಚ್ಚಾಗಿ ಪ್ರಾಕ್ಟೀಸ್ ಮಾಡುತ್ತಾ ಮಾಡುತ್ತಾ ಇಡೀ ಆ ಪೋರ್ಚುಗಲ್ ಕ್ಲಬ್ನಲ್ಲಿರುವ ಆಟಗಾರರಿಗಿಂತ ರೊನಾಲ್ಡ್ ತುಂಬ ಚೆನ್ನಾಗಿ ಆಡುತ್ತಿದ್ದನು. ಇವನು ಆಡುತ್ತಿದ್ದ ಆಟವನ್ನು ನೋಡಿ ಅಲ್ಲಿದ್ದ ಆಟಗಾರರು ಒಂದು ಸಾರಿ ಬೆಚ್ಚಿ ಬಿದ್ದಿದ್ರು. ಇದೇ ನನ್ನ ಜೀವನ, ಇಡೀ ಪ್ರಪಂಚದಲ್ಲೇ ನಂಬರ್ 1 ಫುಟ್ಬಾಲ್ ಪ್ಲೇಯರ್ ಆಗಬೇಕೆಂದು ಆಸೆಯನ್ನು ಇಟ್ಟುಕೊಂಡು ಆಟವನ್ನು ಆಡುತ್ತಿದ್ದ ಸಂದರ್ಭದಲ್ಲಿ ರೊನಾಲ್ಡ್ ಜೀವನದಲ್ಲಿ ಒಂದು ದೊಡ್ಡದಾದ ಸಮಸ್ಯೆ ಬರುತ್ತದೆ. ಅದು ಏನೆಂದರೆ ರೊನಾಲ್ಡ್ಗೆ 13ನೇ ವಯಸ್ಸಿಗೆ ಹೃದಯ ಸಂಬಂಧಿ ಕಾಯಿಲೆ ಬಂದಿತ್ತು. ಇದು ಹೃದಯ ಬಡಿತ ಇದ್ದಕ್ಕಿದ್ದ ಹಾಗೆ ಹೆಚ್ಚಾಗುವ ಸಮಸ್ಯೆ. ರೊನಾಲ್ಡ್ ಫುಟ್ಬಾಲ್ ಆಟವನ್ನು ಆಡುವುದರಿಂದ ದಿನದಲ್ಲಿ ಕನಿಷ್ಠ 8ರಿಂದ 10 ಗಂಟೆಗಳ ಕಾಲ ಆಟವನ್ನು ಆಡಬೇಕಾಗುತ್ತದೆ. ಇದರಿಂದ ಹೃದಯ ಬಡಿತ ಜಾಸ್ತಿ ಆಗುತ್ತದೆ. ಅದಕ್ಕೆ ರೊನಾಲ್ಡ್ ಡಾಕ್ಟರ್ ಬಳಿ ಹೋದಾಗ ಡಾಕ್ಟರ್ 2 ಉಪಾಯ ನೀಡುತ್ತಾರೆ. ಒಂದು, ನೀನು ಜೀವನ ಪೂರ್ತಿ ಆರಾಮಾಗಿ ಇರಬೇಕೆಂದರೆ ಈ ಫುಟ್ಬಾಲ್ ಆಟವನ್ನು ನಿಲ್ಲಿಸಿಬಿಡು. ಇನ್ನೊಂದು, ನೀನು ಈ ಫುಟ್ಬಾಲ್ ಆಟವನ್ನು ಆಡಬೇಕೆಂದರೆ ಲೇಸರ್ ಸರ್ಜರಿ ಮಾಡಿಸಿಕೊ ಎಂದು ಹೇಳುತ್ತಾರೆ. ಆದರೆ ಈ ಸರ್ಜರಿ ಮಾಡಿದ ಆದ ಮೇಲೆ ಪ್ರಾಣ ಉಳಿಬಹುದು, ಇಲ್ಲ ಪ್ರಾಣ ಹೋಗಬಹುದು ಎಂದು ಡಾಕ್ಟರ್ ಹೇಳುತ್ತಾರೆ. ಈ ಮಾತನ್ನು ಕೇಳಿದ ರೊನಾಲ್ಡ್ ಯಾವುದಕ್ಕೂ ಭಯ ಬೀಳದೆ ನಾನು ಫುಟ್ಬಾಲ್ ಆಟವನ್ನು ಆಡಬೇಕೆಂದು ಈ ಸರ್ಜರಿಗೆ ಒಪ್ಪಿಕೊಳ್ಳುತ್ತಾನೆ. ಮತ್ತೆ ಆ ಸರ್ಜರಿ ಸಕ್ಸಸ್ ಆಗುತ್ತದೆ. ಒಂದು ವೇಳೆ ಈ ಸರ್ಜರಿ ಸಕ್ಸಸ್ ಆಗಲಿಲ್ಲ ಅಂದರೆ ಇವತ್ತು ಈ ರೊನಾಲ್ಡ್ ಯಾರು ಅಂತ ಯಾರಿಗೂ ಗೊತ್ತಾಗುತ್ತಿರಲಿಲ್ಲ. ಮತ್ತೆ ಸರ್ಜರಿ ಆದ ಸ್ವಲ್ಪ ದಿನಗಳ ನಂತರವೇ ಮತ್ತೆ ರೊನಾಲ್ಡ್ ಫುಟ್ಬಾಲ್ ಆಟವನ್ನು ಪ್ರಾಕ್ಟೀಸ್ ಮಾಡುವುದಕ್ಕೆ ಮುಂದಾಗುತ್ತಾನೆ. ಆದರೆ ಸ್ವಲ್ಪ ದಿನಗಳ ನಂತರ ರೊನಾಲ್ಡ್ ತಂದೆ ಅತಿ ಹೆಚ್ಚಿನ ಕುಡಿತದ ಚಟಕ್ಕೆ ಬಿದ್ದು ತನ್ನ ಆರೋಗ್ಯವನ್ನು ಹಾಳು ಮಾಡಿಕೊಂಡು ಸಾವನ್ನಪ್ಪಿದ್ದರು. ಇದರಿಂದ ರೊನಾಲ್ಡ್ ಸಾಕಷ್ಟು ನೋವನ್ನು ಅನುಭವಿಸಿದನು. ಮತ್ತೆ ಈ ಘಟನೆಯಿಂದ ರೊನಾಲ್ಡ್ ಇವತ್ತಿನವರೆಗೂ ಸ್ಮೋಕಿಂಗ್ ಮತ್ತು ಮದ್ಯಪಾನವನ್ನು ಮಾಡಲಿಲ್ಲ. ಇಷ್ಟೇ ಅಲ್ಲದೆ ರೊನಾಲ್ಡ್ ಆಗಾಗ ರಕ್ತದಾನ ಮಾಡುತ್ತಿರುವ ಕಾರಣಕ್ಕಾಗಿ ತನ್ನ ದೇಹದ ಮೇಲೆ ಒಂದು ಟ್ಯಾಟೂ ಸಹ ಹಾಕಿಸಿಕೊಳ್ಳಲಿಲ್ಲ. ಮತ್ತೆ ತನ್ನ ತಂದೆ ಸಾವನ್ನಪ್ಪಿದ ನಂತರ ಆರ್ಥಿಕ ಪರಿಸ್ಥಿತಿ ಎದೆಗಟ್ಟಿತು. ಆದರೆ ರೊನಾಲ್ಡ್ ಇದನ್ನೆಲ್ಲವನ್ನು ನೋಡಿ ಇನ್ನಷ್ಟು ಹೆಚ್ಚಿನ ಫುಟ್ಬಾಲ್ ಆಟವನ್ನು ಪ್ರಾಕ್ಟೀಸ್ ಮಾಡಿ ಬೆಸ್ಟ್ ಆಟಗಾರನಾಗಿ ಬೆಳೆದು ನಿಂತನು. ಮತ್ತೆ ಇದಾದ ನಂತರ ರೊನಾಲ್ಡ್ ತನ್ನ 17ನೇ ವಯಸ್ಸಿನಲ್ಲಿ ಫಸ್ಟ್ ಕ್ಲಬ್ ಮ್ಯಾಚ್ನಲ್ಲಿ ಆಟವನ್ನು ಆಡಿದನು. ಇಲ್ಲಿ ಇವನು ಬೇರೆ ಆಟಗಾರರಿಗಿಂತ ವಿಭಿನ್ನವಾಗಿ ಫಾಸ್ಟ್ ಆಗಿ ಆಟವನ್ನು ಆಡಿದನು. ಆದರೆ ಇವನ ಆಟವನ್ನು ನೋಡಿದ ಮ್ಯಾಂಚೆಸ್ಟರ್ ಯುನೈಟೆಡ್ ಟೀಮ್ನ ಮ್ಯಾನೇಜರ್ ಸುಮಾರು ನೂರಾರು ಕೋಟಿ ಹಣವನ್ನು ಕೊಟ್ಟು ರೊನಾಲ್ಡ್ನನ್ನು ಖರೀದಿಸಿದರು. ಇದರಿಂದ ಆವತ್ತಿನ ಕಾಲಕ್ಕೆ ಅತಿ ಹೆಚ್ಚು ಹಣ ಕೊಟ್ಟು ಖರೀದಿ ಆಗಿದ್ದ ಆಟಗಾರನಾಗಿ ಹೆಸರನ್ನು ಪಡೆದುಕೊಂಡನು. ಆವತ್ತಿನಿಂದ ರೊನಾಲ್ಡ್ ಜೀವನವೇ ಬದಲಾಯಿತು. ರೊನಾಲ್ಡ್ನನ್ನ ಜೀವನ ಬದಲಾಯಿತು ಎಂದು ಆಟವನ್ನು ಕೇವಲವಾಗಿ ಆಡುವುದಿಲ್ಲ, ಬದಲಿಗೆ ಈ ಆಟದಲ್ಲಿ ನಾನು ಹೊಸದಾಗಿ ಇನ್ನೇನಾದರೂ ಸಾಧನೆ ಮಾಡಬಹುದು ಎಂದು ಯೋಚನೆ ಮಾಡಿ ಆಟವನ್ನು ಆಡುತ್ತಿದ್ದನು. ಇವನು ಆಟವನ್ನು ಆಡುವಾಗ ಎದುರಾಳಿ ಆಟಗಾರರೇ ಒಂದು ಸಾರಿ ಭಯ ಬೀಳ್ತಾರೆ, ಯಾಕೆಂದರೆ ಅಷ್ಟು ಪವರ್ಫುಲ್ ಆಟಗಾರನಾಗಿದ್ದನು. ಮತ್ತೆ ಮ್ಯಾಂಚೆಸ್ಟರ್ ಯುನೈಟೆಡ್ ಪಂದ್ಯಕ್ಕೆ ಸೇರಿದ ನಂತರ FA ಕಪ್ಪನ್ನು ಸಹ ಗೆಲ್ಲಿಸಿದನು. ಇಷ್ಟೇ ಅಲ್ಲದೆ ಇದಾದ ನಂತರ 3 ಪ್ರೀಮಿಯರ್ ಲೀಗ್, 1 ಚಾಂಪಿಯನ್ ಲೀಗ್ ಟೈಟಲ್ ಅನ್ನು, 1 ಫಿಫಾ ಕಪ್ ವರ್ಲ್ಡ್ ಕಪ್ ಅನ್ನು ಗೆದ್ದು ತನ್ನ ಟೀಮ್ಗೆ ಸೇರಿಸಿದನು. ಮತ್ತೆ ಇದಾದ ನಂತರ 2009ರಲ್ಲಿ $130 ಮಿಲಿಯನ್ ಹಣವನ್ನು ಕೊಟ್ಟು ಮ್ಯಾಂಚೆಸ್ಟರ್ ಯುನೈಟೆಡ್ನಿಂದ ರಿಯಲ್ ಮ್ಯಾಡ್ರಿಡ್ ರವರು ರೊನಾಲ್ಡ್ನನ್ನು ಸ್ವಂತವಾಗಿ ಮಾಡಿಕೊಂಡಿದ್ದಾರೆ. ಇದು ಫುಟ್ಬಾಲ್ ಆಟದ ಇತಿಹಾಸದಲ್ಲೇ ಅತಿ ಹೆಚ್ಚು ಅತ್ಯಂತ ಖರೀದಿ ಆಗಿರುವ ಒಂದು ಮಾಹಿತಿ. ಮತ್ತೆ ಇದಾದ ನಂತರ 2009ರಿಂದ 2018ರವರೆಗೆ ರೊನಾಲ್ಡ್ನ ಹತ್ತಿರ ರಿಯಲ್ ಮ್ಯಾಡ್ರಿಡ್ ಕಾಂಟ್ಯಾಕ್ಟ್ ಆಗಿ ಇಟ್ಟುಕೊಂಡಿದ್ದಾರೆ. ಇದರಲ್ಲೂ ಸಹ ರೊನಾಲ್ಡ್ ತನ್ನ ಆಟವನ್ನು ಇನ್ನಷ್ಟು ಹೆಚ್ಚಾಗಿ ಮತ್ತು ತುಂಬ ಚೆನ್ನಾಗಿ ಆಡುತ್ತಿದ್ದನು. ಒಂದು ಮಾತಿನಲ್ಲಿ ಹೇಳಬೇಕಾದರೆ ಚಿರತೆ ಯಾವ ರೀತಿ ಓಡುತ್ತದೋ ಆ ರೀತಿ ರೊನಾಲ್ಡ್ ಅಷ್ಟು ಫಾಸ್ಟಾಗಿ ಓಡುತ್ತಿದ್ದನು. ಇದರಿಂದ ಈತನನ್ನು ಫುಟ್ಬಾಲ್ ಕ್ರೀಡೆಯಲ್ಲಿ ಅತಿ ವೇಗವಾಗಿ ಓಡುವಂತಹ ಫಾಸ್ಟೆಸ್ಟ್ ಪ್ಲೇಯರ್ ಎಂದು ಕರೆಯುತ್ತಾರೆ. ಮತ್ತು ರಿಯಲ್ ಮ್ಯಾಡ್ರಿಡ್ ಪರವಾಗಿ ರೊನಾಲ್ಡ್ 18 ಟ್ರೋಫಿಗಳನ್ನು ಗೆದ್ದಿದ್ದಾನೆ. ಇಷ್ಟೇ ಅಲ್ಲದೆ ಇದರಲ್ಲಿ 2 ಲಾಲಿಗಾ ಪ್ರಶಸ್ತಿ, 4 ಚಾಂಪಿಯನ್ ಲೀಗ್ ಪ್ರಶಸ್ತಿಯು ಸಹ ಇರುವಂಥದ್ದು. ಇಷ್ಟೇ ಅಲ್ಲದೆ ರೊನಾಲ್ಡ್ ಹತ್ತಿರ ಸಾಕಷ್ಟು ಪ್ರಶಸ್ತಿಗಳು ಇರುವಂಥದ್ದು. ಈತನ ಹತ್ತಿರ ಇರುವಂತಹ ಪ್ರಶಸ್ತಿ ಇಡೀ ಪ್ರಪಂಚದ ಫುಟ್ಬಾಲ್ ಆಟಗಾರರಲ್ಲಿ ಯಾರ ಹತ್ತಿರನೂ ಸಹ ಇಲ್ಲ. ಅದರಲ್ಲೂ 5 ಚಾಂಪಿಯನ್ ಲೀಗ್ ಟೈಟಲ್ ಅನ್ನು ತೆಗೆದುಕೊಂಡ ಮೊಟ್ಟ ಮೊದಲ ವ್ಯಕ್ತಿಯಾಗಿ ಹೆಸರುವಾಸಿಯಾಗಿದ್ದಾರೆ. ಮತ್ತೆ 2018ರಲ್ಲಿ ಇಟಲಿ ಫುಟ್ಬಾಲ್ ಕ್ಲಬ್ ಆಗಿದ್ದಂತಹ ಜುವೆಂಟಸ್ 100 ಮಿಲಿಯನ್ ಪೌಂಡ್ಗಳನ್ನು ಕೊಟ್ಟು ರೊನಾಲ್ಡ್ ಅನ್ನು ಖರೀದಿ ಮಾಡಿ ಸ್ವಂತವಾಗಿ ಇಟ್ಟುಕೊಂಡಿದ್ದಾರೆ. ಇದು 30 ವರ್ಷದ ವ್ಯಕ್ತಿಯನ್ನು ಫುಟ್ಬಾಲ್ ಇತಿಹಾಸದಲ್ಲೇ ಇಷ್ಟು ಹೆಚ್ಚಿನ ಮಟ್ಟದಲ್ಲಿ ಹಣವನ್ನು ಕೊಟ್ಟು ಸ್ವಂತವಾಗಿ ಮಾಡಿಕೊಂಡಿರುವುದು ಒಂದು ರೆಕಾರ್ಡ್. ನಿಮಗೆಲ್ಲ ಅನಿಸಬಹುದು ಇಷ್ಟೆಲ್ಲ ದುಡ್ಡು ಇಟ್ಟುಕೊಂಡು ಏನು ಮಾಡುತ್ತಾನೆ ಅಂತ. ವೀಕ್ಷಕರೇ, ರೊನಾಲ್ಡ್ ಅನಾಥ ಮಕ್ಕಳಿಗಾಗಿ ಸ್ವಂತವಾಗಿ ಒಂದು ಅನಾಥಾಶ್ರಮವನ್ನು ಸಹ ನಡೆಸುತ್ತಿದ್ದಾರೆ. ಇದರಲ್ಲಿ 6,000ಕ್ಕೂ ಹೆಚ್ಚು ಮಕ್ಕಳ ಖರ್ಚನ್ನು ಇವರೇ ನೋಡಿಕೊಳ್ಳುತ್ತಿದ್ದಾರೆ. ಇಷ್ಟೇ ಅಲ್ಲದೆ ಮತ್ತಷ್ಟು ಹಣವನ್ನು ಚಾರಿಟಿಗಳಿಗೆ ನೀಡುತ್ತಾರೆ. ಮತ್ತು ಇದಕ್ಕಿಂತ ಹೆಚ್ಚಾಗಿ ನವೆಂಬರ್ 2012ರಲ್ಲಿ ರೊನಾಲ್ಡ್ ತನಗೆ ಬಂದಿದ್ದ ಗೋಲ್ಡನ್ ಬೂಟನ್ನು ಹರಾಜಿಗೆ ಇಟ್ಟು ಈ ಹರಾಜಿನಿಂದ ಇವನಿಗೆ 13 ಕೋಟಿ ರೂಪಾಯಿ ಹಣ ಬಂದಿತ್ತು. ಇದನ್ನು ಮಕ್ಕಳ ವಿದ್ಯಾಭ್ಯಾಸಕ್ಕೆ ಸ್ಕೂಲನ್ನು ಕಟ್ಟಲು ಖರ್ಚು ಮಾಡಿದನು. ಮತ್ತೆ ಇಷ್ಟೇ ಅಲ್ಲದೆ ಇನ್ನಷ್ಟು ಧನ ಸಹಾಯ ಮಕ್ಕಳ ಆರೋಗ್ಯಕ್ಕೆ ಇನ್ನೂ ಮುಂತಾದ ರೀತಿಯಲ್ಲಿ ರೊನಾಲ್ಡ್ ತಾನು ಸಂಪಾದನೆ ಮಾಡಿದ ಹಣದಲ್ಲಿ ಸಹಾಯವಾಗಿ ನೀಡುತ್ತಿದ್ದಾನೆ. ಇಷ್ಟೆಲ್ಲ ಧನ ಸಹಾಯ ಮಾಡಿದರೂ ಇವತ್ತು $1 ಬಿಲಿಯನ್ ನೆಟ್ವರ್ತನ್ನು ಇಟ್ಟುಕೊಂಡು ಪ್ರಪಂಚದಲ್ಲಿರುವ ಶ್ರೀಮಂತರ ಪಟ್ಟಿಯಲ್ಲಿ ಈತನು ಸಹ ಇರುವಂಥದ್ದು. ನೋಡಿ ವೀಕ್ಷಕರೇ, ಒಂದು ಕಾಲದಲ್ಲಿ ಹೃದಯ ಸಂಬಂಧಿ ಕಾಯಿಲೆಯಿಂದ ಬಳಲುತ್ತಿದ್ದ ವ್ಯಕ್ತಿ ಇವತ್ತು ಇಡೀ ಫುಟ್ಬಾಲ್ ಕ್ರೀಡೆಯಲ್ಲಿ ನಂಬರ್ 1 ಆಟಗಾರನಾಗಿ ಹೆಸರುವಾಸಿಯಾಗಿದ್ದಾರೆ. ಇದು ಅಲ್ವಾ ಸಾಧನೆ ಅಂದರೆ? ವೀಕ್ಷಕರೇ, ಯಾವುದೇ ಕೆಲಸದಲ್ಲಿ ನಿರಂತರವಾದ ಪರಿಶ್ರಮ, ತಾಳ್ಮೆ ಅನ್ನೋದು ಇದ್ದರೆ ಸಾಧನೆ ಅನ್ನೋದು ನಮ್ಮನ್ನು ಹುಡುಕಿಕೊಂಡು ಬರುತ್ತದೆ. ಇದು ಇವತ್ತಿನ ಮಾಹಿತಿ. ನಮಸ್ಕಾರ.